ನಮಸ್ಕಾರ ಜಿಯಾವುಲ್ಲಾ ಅವರೇ, ಮೊದಲಿಗೆ ನಿಮ್ಮನ್ನು ನಾನು ಅಭಿನಂದನೆ ಮಾಡ್ತೀನಿ. ಯಾಕೆ ಇದು ಯಶಸ್ವಿ ಕತೆ ಆಗ್ಬಾರ್ದು ಇದು.
ಖಂಡಿತ.
ಒಂದಿನ ಒಂದು ಕಾರ್ಯಾಗಾರ ಮಾಡೋಣ.
ಖಂಡಿತ.
ನನಗೂ ಕೂಡ ಅವ್ರ ಗುರುಗಳು, ಸಣ್ಣವರಾದ್ರೂ ನಂಗ್ ಬೇರೆ ಬೇರೆ ಕೆಲಸಗಳಿಂದ ಆಗಲ್ಲ. ಆದ್ರೆ ಐದು ವರ್ಷದ ಹಿಂದೆನೆ ಒಂದು ನ್ಯೂಸ್ ಚಾನೆಲ್ ಓಪನ್ ಮಾಡಿದ್ರು. ಹೆಚ್ಚಿನ ಅಭಿನಂದನೆ ಹೇಳ್ತೀನಿ. ನನಗೆ ಬ- ಮುಗಿಸ್ತೀನಿ. ನಮಸ್ಕಾರ.
ಪ್ರಿಯ ವೀಕ್ಷಕರೇ, ಇವತ್ತು ಒಂದು ಸಂತೋಷದ ದಿನ. ಯಾಕಂತ ಹೇಳಿದ್ರೆ ಯೂಟ್ಯೂಬ್ ನಲ್ಲಿ ಐನೂರು ಸಬ್ಸ್ಕ್ರೈಬರ್ ಪೂರ್ತಿ ಮಾಡಿದ್ದೇನೆ ಹಾಗೂ ಫೇಸ್ಬುಕ್ ನಲ್ಲಿ ಆರು ಸಾವಿರಕ್ಕೂ ಅಧಿಕ ಫಾಲೋವರ್ಸ್ ಅನ್ನು ಪೂರ್ತಿ ಮಾಡಿದ್ದೇನೆ ಮತ್ತು ಇಪ್ಪತ್ತು ಲಕ್ಷಕ್ಕಿಂತ ಅಧಿಕ ಜನ ನನ್ನ ಫೇಸ್ಬುಕ್ ಚಾನೆಲ್ ಅನ್ನು ನೋಡ್ತಾ ಇದ್ದಾರೆ ಹಾಗೂ ಇಪ್ಪತ್ತೈದು ಸಾವಿರಕ್ಕೂ ಅಧಿಕ ಜನ ನನ್ನ ಯೂಟ್ಯೂಬ್ ಚಾನೆಲ್ ಅನ್ನು ನೋಡ್ತಾ ಇದ್ದಾರೆ. ಇದಕ್ಕೆಲ್ಲ ಕಾರಣ ಆ, ಆ ಭಗವಂತ. ಆ, ನನಗೆ ಈ ಫೇಸ್ಬುಕ್ ಹಾಗೂ ವಾಟ್ಸಪ್ ಲೋಕ ಸಾಮಾಜಿಕ ಜಾಲತಾಣಕ್ಕೆ ಪರಿಚಯಿಸಿದಂತ ವ್ಯಕ್ತಿಗೆ ನಾನು ಪರಿಚಯ ಮಾಡ್ಬೇಕಂತ ಬಂದಿದ್ದೇನೆ. ಇವತ್ತಿನ ಸಂತೋಷವನ್ನು ನಾನು ನಮ್ಮ ತಂದೆಯ ಆತ್ಮೀಯ ಸ್ನೇಹಿತರು ಮತ್ತು ಸಾಮಾಜಿಕ ಜಾಲತಾಣದ ಗುರುಗಳಾದಂತಹ ಕೆ ಅರುಣ್ ಪ್ರಸಾದ್ ಜೊತೆಗೆ ಹಂಚ್ಕೋಬೇಕಂತ ಇದ್ದೇನೆ. ತಮಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸ್ತಾ ಇದ್ದೇನೆ.
ನಮಸ್ಕಾರ ಜಿಯಾವುಲ್ಲಾ ಅವರೇ, ಮೊದಲಿಗೆ ನಿಮ್ಮನ್ನು ನಾನು ಅಭಿನಂದನೆ ಮಾಡ್ತೀನಿ. ಯಾಕಂತ ಹೇಳಿದ್ರೆ ಡಿಜಿಟಲ್ ಕ್ರಿಯೇಟರ್ಸ್ಗಳು ನಮ್ಮಲ್ಲಿ ಬಹಳ ಜನ ಇಲ್ಲ, ಅದ್ರ ಬಗ್ಗೆ ಬಹಳ ಆಸಕ್ತಿ ಕೂಡ ವಹಿಸಲ್ಲ. ಅದಕ್ಕಿಂತ ಜಾಸ್ತಿ ಟಿಕ್ ಟಾಕ್ ಮಾಡಿದ್ರು, ರೀಲ್ ಮಾಡೋದು ಎಲ್ಲ ನೋಡ್ತೀವಿ. ಆದ್ರೆ ನಾನು ನೀವು ಇಷ್ಟು ಇಂಟ್ರೆಸ್ಟ್ ಮಾಡಿ ಇಷ್ಟು ಡೆಪ್ತಲ್ಲಿ ನೀವು ಹೋಗ್ತೀರ ಅಂತ ನಾನು ತಿಳ್ಕೊಂಡಿರ್ಲಿಲ್ಲ. ಬಟ್ ಆದ್ರೆ ನೀವು ಅದನ್ನ ಒಂದು ಹಠ ಕಟ್ಟಿ ಆ ಒಂದು ಡಿಜಿಟಲ್ ಕ್ರಿಯೇಟರ್ ಆದ್ರಿ. ಫೇಸ್ಬುಕ್ಕು, ಯೂಟ್ಯೂಬ್ಗಳಲ್ಲಿ ಅತ್ಯಂತ ಹೆಚ್ಚು ವೀಕ್ಷಕರನ್ನು ಹೊಂದಿದ್ದೀರಿ. ಬಹುಶಃ ಇದು ನಮ್ಮ ಜಿಲ್ಲೆನಲ್ಲೇ ನೀವು ಅತ್ಯಂತ ಹೆಚ್ಚು ಜನರನ್ನ ತಲುಪ್ತಾ ಇದ್ದೀರಿ ಅಂತ ನಂಗೆ ಅನಿಸ್ತಿದೆ. ನನಗೆ ಯಾಕಂದ್ರೆ ಬಹಳಷ್ಟು ಜನ ರಾಜ್ಯದಲ್ಲಿ ಯೂಟ್ಯೂಬರ್ಸ್ಗಳು ಗೆಳೆಯರಿದ್ದಾರೆ. ಆದ್ರೆ ಅವರ ಜರ್ನಿ ನೋಡಿದಾಗ ಅವರ ಪ್ರಯತ್ನಗಳು ವರ್ಷಗಟ್ಟಲೆ ಬೇಕಾಗತ್ತೆ. ಆದ್ರೆ ನಿಮ್ಮದು ಬಹಳ ಶೀಘ್ರವಾಗಿ ಜನರಿಗೆ ಮುಟ್ಟುತ್ತೆ. ಅದಕ್ಕೆ ಕಾರಣ ನಿಮ್ಮ ಕಂಟೆಂಟ್. ಇನ್ನೊಂದು, ನೀವು ಆ ಸ್ಥಳಕ್ಕೆ ಹೋಗಿ ಕೃಷಿ ಬಗ್ಗೆ ಅವ್ರ ಮಾಹಿತಿಗಳನ್ನು ಸಂಗ್ರಹಿಸಿ ಆ ವ್ಯಕ್ತಿಗಳನ್ನ ಪರಿಚಯ ಮಾಡೋ ರೀತಿ, ಮತ್ತೆ ನಿಮ್ದು ನಿಮ್ಮ ಸ್ಪಷ್ಟ ಉಚ್ಚಾರಣೆಯ ಕನ್ನಡ, ನಿಮ್ಮ ನಿಸ್ವಾರ್ಥ ಸೇವೆಗಳು ನಿಮಗೆ ಈ ಹಂತಕ್ಕೆ ತಗೊಂಡು ಹೋಗಿದೆ ಅಂತ ಅನ್ಸುತ್ತೆ. ನಿಮ್ಗೆ ಏನ್ ಅನ್ಸುತ್ತೆ?
ನಿಮ್ಮೆಲ್ಲರ ಅಭಿಮಾನ. ಯಾಕಂತ ಹೇಳಿದ್ರೆ ನಾನು ಬಹಳ ವರ್ಷದಿಂದ ಸಾಮಾಜಿಕ ಸೇವೆಯಲ್ಲಿದ್ದೀನಿ. ಸುಮಾರು ಸುಮಾರಷ್ಟು ಸಂಘ ಸಂಸ್ಥೆಯಲ್ಲಿ ಕೆಲಸ ಮಾಡಿದ್ದೇನೆ. ಈಗ ಪ್ರಸ್ತುತವಾಗಿ ರಾಯಲ್ ಕ್ಲಬ್ ಅಂತ ಅಲ್ಲಿ ಕೆಲಸ ಮಾಡಿದ್ದೇನೆ. ಇತಿಹಾಸ ಪರಂಪರೆ ಉಳಿಸಿ ಅಭಿಯಾನ ಸಮಿತಿಯಲ್ಲಿ ಕೆಲಸ ಮಾಡಿದ್ದೇನೆ.
ಹ್ಮ್. ಹ್ಮ್.
ಶರಾವತಿ ನೀರು ಹರಿವಿಗಾಗಿ ಅದ್ರ ವಿರುದ್ಧ ಹೋರಾಟ ಮಾಡೋದು ಸಂಘ ಸಂಸ್ಥೆಯಲ್ಲಿ ಹೋರಾಟ ಮಾಡಿದ್ದೇನೆ. ಮತ್ತು ಆನಂದಪುರದ
ಅತಿವೃಷ್ಟಿನಲ್ಲಿ ಪರಿಹಾರ ಕಲೆಕ್ಷನ್ ಕೂಡ ಮಾಡಿದ್ರಿ.
ಅತಿವೃಷ್ಟಿ ಆದಾಗ ಪರಿಹಾರ ಕಲೆಕ್ಷನ್, ಈ ತರ ಸಮಾಜ ಸೇವೆಯಲ್ಲಿ ಬಹಳ ಇದ್ವಿ. ಸಾಮಾಜಿಕ ಜಾಲತಾಣ ಬಳಸ್ಕೊಂಡು ನಾವು ಯಾವತ್ತೂ ಡಿಜಿಟಲ್ ಕ್ರಿಯೇಟರ್ ಆಗ್ಬೇಕು ಅಂತ ನಾವು ಬಯಸ್ತಿರ್ಲಿಲ್ಲ. ಆ, ನಿಮ್ ಮಾರ್ಗದರ್ಶನ ಕೊಟ್ರ ಮೇಲೆ ಈ ತರ ಆಗತ್ತ ಸಾಧ್ಯನಾ ಅಂತ ನನಗೆ ಆಶ್ಚರ್ಯ ಆಯ್ತು. ಅದಾದ್ರ ಮೇಲೆ ನಾನು ಮಾನಿಟೈಸ್ ಚಾನಲ್ ಮಾಡಿ ಪ್ರಾರಂಭ ಮಾಡಿದೆ. ನಾನು ಆ, ಎಕ್ಸ್ಪೆಕ್ಟ್ ಮಾಡೋಕ್ಕಿಂತ ಜಾಸ್ತಿ ಜನರಿಗೆ ನಾನು ತಲುಪಿದ್ದೀನಿ ಮತ್ತು ಜನ ಒಳ್ಳೆ ತರ ರೆಸ್ಪಾನ್ಸ್ ಕೊಡ್ತಾರೆ. ಬಹಳ ಕಡೆ ಯೂಟ್ಯೂಬ್ ಅಲ್ಲಿ ಫೇಸ್ಬುಕ್ ಅಲ್ಲಿ ನೋಡ್ತೀನಿ, ತುಂಬಾ ಅವಾಚ್ಯ ಶಬ್ದದಿಂದ ಬೈದಿ ಇದು ಮಾಡ್ತಾರೆ. ಆದ್ರೆ ನಾನು ಪ್ರಸ್ತುತಪಡಿಸುವಂತ ಕಂಟೆಂಟ್ ಮತ್ತೆ ನಮ್ಮ ಭಾಷೆ ಮೇಲೆ ಇರುವಂತ ಹಿಡಿತ, ಮಾತು ನಾ ಬಳಸ್ಕೊಂಡು ಏನ್ ಮಾತಾಡ್ತೀನಿ, ಕೆಲವೊಂದು ಟೈಮ್ ಯಾರಾದ್ರೂ ಯಾರು ಮಾತಾಡಿದ್ರು ನಾನು ಸಮಾಧಾನವಾಗಿರೋ ಉತ್ತರ ಕೊಡ್ತೀನಿ. ಇವೆಲ್ಲ ಇರೋದ್ರಿಂದ ನನಗೆ ಜನ ಬಹಳಷ್ಟು ಒಳ್ಳೆಯ ರೀತಿಯಲ್ಲಿ ಸ್ವೀಕಾರ ಮಾಡಿದ್ದಾರೆ. ನಾನು ಯಾವತ್ತೂ ಅಭಿಮಾನಿ ಬಳಗ ಅಂತ ನಂಬಿದ್ದೀನಿ ನನ್ನ ವೀಕ್ಷಿಸುತ್ತಿರುವಂತ ಎಲ್ಲಾ ವೀಕ್ಷಕರಿಗೆ. ತಮ್ಮೆಲ್ಲರ ಸಹಕಾರ ನನ್ನೊಂದಿಗೆ ಹೀಗೆ ಇರಲಿ ಅಂತ ಆಶಿಸ್ತೇನೆ. ವಿಶೇಷವಾಗಿ ಈ ಸಂದರ್ಭದಲ್ಲಿ ನಾನು ಕೆ ಅರುಣ್ ಪ್ರಸಾದ್, ನಮ್ಮ ತಂದೆಯ ಆತ್ಮೀಯ ಸ್ನೇಹಿತರು, ಹಿರಿಯ ಸ್ನೇಹಿತರು ಅಂತ ಹೇಳ್ತಿದ್ರು. ಈಗ ನಾ ನನಗೆ ಅವರು ಹಿರಿಯ ಸ್ನೇಹಿತರಾಗಿದ್ದಾರೆ. ಹಾಗಾಗಿ ತುಂಬಾ ಸಂತೋಷದ ದಿನ ಇವತ್ತು. ಐನೂರು ಜನರಿಗೆ ನಾನು ವಾಟ್ಸ್ಆಪ್ ಯೂಟ್ಯೂಬ್ ಅಲ್ಲಿ ಕಂಪ್ಲೀಟ್ ಮಾಡಿದ್ದೀನಿ ಹಾಗೂ ಆರ್ ಸಾವಿರದ ನಾನ್ನೂರು ಜನ ಫೇಸ್ಬುಕ್ ಅಲ್ಲಿ ನಾನು ಕಂಪ್ಲೀಟ್ ಮಾಡಿದ್ದೀನಿ. ಇವೆಲ್ಲ ಸಂತೋಷ ಇವತ್ತು ಹಂಚ್ಕೊಳಕ್ಕೆ ಅಣ್ಣರ ಹತ್ರ ಬಂದಿದ್ದೆ. ಹಾಗಾಗಿ ತಮಗೆ ನಾನು ವಿಶೇಷವಾದ ಧನ್ಯವಾದ ಸಲ್ಲಿಸ್ತಾ ಇದ್ದೀನಿ.
ಇನ್ನೊಂದೇನಂತ ಹೇಳಿದ್ರೆ ನಾನು ಹೇಳ್ತೀನಂದ್ರೆ, ನಾವಿಬ್ರು ಸೇರಿ ಇದರಲ್ಲಿ ಇನ್ನೂ ಹೆಚ್ಚಿನ ಜನರಿಗೆ ನಾವು ಈಗ ನಮ್ಮಿಬ್ಬರದ್ದೇ ಇದು ಯಶಸ್ವಿನ ಕತೆ ಆಗ್ಬಾರ್ದು. ಇದು ಇದು ನಮ್ಮಂತಹ ಈ ಕ್ಷೇತ್ರದ ಆಸಕ್ತಿ ಇರುವಂತವರಿಗೆ ನಾವಿಬ್ರು ಹೆಚ್ಚಿನ ಮಾರ್ಗದರ್ಶನ ಕೊಡೋಣ ಮುಂದಿನ ದಿನಗಳಲ್ಲಿ.
ಖಂಡಿತ ಖಂಡಿತ.
ಒಂದಿನ ಒಂದು ಕಾರ್ಯಾಗಾರ ಮಾಡೋಣ.
ಖಂಡಿತ.
ಈ ನಮ್ಮ ಸಾಗರ ತಾಲೂಕು, ಹೊಸನಗರ ತಾಲೂಕು ಈ ಭಾಗದ ಡಿಜಿಟಲ್ ಕ್ರಿಯೇಟರ್ ಆಗ್ಬೇಕನ್ನೋ ಆಸಕ್ತಿ ಇದ್ದವರಿಗೆ ಮತ್ತೆ ಡಿಜಿಟಲ್ ಕ್ರಿಯೇಟರ್ ಆದವ್ರಿಗೆ ಕೂಡ ಮುಂದೆ ಯಾವ ರೀತಿ ಅವರು ಮಲ್ಟಿಪಲ್ ಆಗ್ಬೇಕು ಅವರ ಚಾನೆಲ್ಗಳನ್ನೋದ್ರ ಬಗ್ಗೆ ಒಂದು ದಿನದ ಕಾರ್ಯಾಗಾರ ಮಾಡಬೇಕು. ಅದಕ್ಕೆ ಜಿಯಾವುಲ್ಲಾ ಸಾಹೇಬರು ಹೆಚ್ಚು ಸಹಕಾರ ಕೊಡ್ಬೇಕು. ಯಾಕಂದ್ರೆ ನನ್ ನನ್ ನಾನು ನನಗೂ ಕೂಡ ಅವ್ರ ಗುರುಗಳು, ಸಣ್ಣವರಾದ್ರೂ ನನ್ನ ಗುರುಗಳು.
ಖಂಡಿತ ಖಂಡಿತ.
ಯಾಕಂದ್ರೆ ನಾನು ಬಹಳಷ್ಟು ವಿಚಾರ ಅವರಿಂದ ತಿಳ್ಕೊಂತೀನಿ. ಯಾಕಂದ್ರೆ ಅಷ್ಟೆಲ್ಲ ನಾನು ತಿಳ್ಕೊಳ್ಳೋಕೆ ನನ್ಗೆ ಬೇರೆ ಬೇರೆ ಕೆಲಸಗಳಿಂದ ಆಗಲ್ಲ. ಆದ್ರೆ ಅವ್ರು ಅದರಲ್ಲಿ ಬಹಳ ಮುಂದುವರಿದ್ದಾರೆ. ಅವ್ರು ಇನ್ನೊಂದು ವಿಶೇಷ ಅಂದ್ರೆ, ಐದು ವರ್ಷದ ಹಿಂದೆನೆ ಒಂದು ನ್ಯೂಸ್ ಚಾನೆಲ್ ಓಪನ್ ಮಾಡಿದ್ರು, ಒಂದು ಸ್ಟುಡಿಯೋ ಮಾಡಿದ್ರು ಅವರು. ಅಂದ್ರೆ ಅದು ಬಹಳ ಆ ಈ ಟೈಮಲ್ಲಿ ಮಾಡಿರೋ ಸಕ್ಸಸ್ ಅವರು, ಬಟ್ ಬಹಳ ಮುಂದೆ ಹಿಂದೆ ಮಾಡಿದ್ರು. ಅವಾಗ ಇನ್ನು ಡಿಜಿಟಲ್ ಮಾಧ್ಯಮ ಆ ಲೆವೆಲ್ ಇರಲಿಲ್ಲ. ಈ ರೀತಿ ಅನೇಕ ಪ್ರಯೋಗಗಳನ್ನು ಮಾಡ್ತಿದ್ದಾರೆ. ಹಾಗಾಗಿ ಅವರನ್ನು ಕೂಡ ಅಭಿನಂದಿಸ್ತೇನೆ. ಅವರ ಇವತ್ತಿನ ಯಶಸ್ಸಿಗೆ ಹೆಚ್ಚಿನ ಅಭಿನಂದನೆ ಹೇಳ್ತೀನಿ. ನನಗೆ ಬಹಳ ಸಹಕಾರಿಯಾಗಿದ್ದಕ್ಕೆ ಕೃತಜ್ಞತೆ ಹೇಳ್ತೀನಿ. ಮುಂದಿನ ದಿನದಲ್ಲಿ ಡಿಜಿಟಲ್ ಕ್ರಿಯೇಟರ್ ಆಗೋರಿಗೆಲ್ಲ ಅವರು ಹೆಚ್ಚಿನ ಮಾಹಿತಿ ಕೊಡೋದಕ್ಕೆ ತಯಾರಾಗಲಿ, ನಾನು ಅವರಿಗೆ ಬೆಂಬಲ ಕೊಡ್ತೀನಿ ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ನಮಸ್ಕಾರ.
ವೀಕ್ಷಕರೇ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಒಂದು ವೇಳೆ ಈ ವಿಡಿಯೋವನ್ನು ಫೇಸ್ಬುಕ್ ಅಲ್ಲಿ ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನು ಫಾಲೋ ಮಾಡಿ, ಯೂಟ್ಯೂಬ್ ಅಲ್ಲಿ ನೋಡ್ತಾ ಇದ್ರೆ ತಾವು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೇನೆ. ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಮಲೆನಾಡ ಕನ್ನಡಿಗ ಚಾನೆಲ್ ಅನ್ನು ವೀಕ್ಷಿಸ್ತಾ ಇರಿ ಅಂತ ಕೇಳ್ಕೊಳ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.